ನುಂಗ್ತಾ ಐತದು. ಹ್ಞೂ ತಿನ್ನಮ್ಮ. ನಾವು ಡಿಸ್ಟರ್ಬ್ ಮಾಡಿದ್ರೆ ಈಗ ಅದು ಉಗಿದ್ಬಿಡ್ತತೆ.
ಹ್ಞೂ ಹೌದ್ರಾ?
ಹಾಂ,
ಹ್ಞೂ
ಕಾಕ ಅಲ್ಲಿ ಕುಂತೈತೆ ಅದು ಎಡಿ ಹಂಗ ಎತ್ತದ ಅಲ್ಲೇ ಅಲ್ಲೇ ಸೈಡು ಎತ್ತೈತೆ.
ಹ್ಞೂ ಓ ಬದುಕಿದೆ ಸರ್ ಅದು.
ಬದುಕೇರಿ ಅದು.
ಅದು ಏನೋ ನುಂಗೆ ಸರ್ ಅದು ಬಾಯಲ್ಲಿ.
ಓಡಾಡ್ತಾ
ಹಾ, ಓಡಾಡತ್ ಸರ್ ಅದು.
ಹಾಂ, ಓಡಾಡ್ತಾರೆ ಅದು.
ಉದ್ದ ಇಷ್ಟು ಉದ್ದ ಐತೆ. ಇರ್ಲಿಕ್ಕೆ ಅವಾಗ ಅಲ್ಲಿಗೆ ಹೋಗಿತ್ತು.
ಈ ಮೆಟ್ಲು ತೆಗಿ ಆ ಕಡೆ, ಏಣಿ ತೆಗಿ ಆ ಕಡೆ, ಏಣಿ ತೆಗಿ.
ಏನೋ ನುಂಗ್ ಏನು ನುಂಗ್ತಾ ಇದಲ್ಲ. ಇಲ್ಲ ಇಲ್ಲೇ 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 ಹಿಡಿತಾರೆ. ಮತ್ತೆ ಯಾಕೆ ಆ ಕಡೆ ಹೋಗ್ತಾರೆ ಅವರು?
ಸಂಧಿ ಐತಲ್ಲಿ ಬೇಡವಾ?
ನಾಗರಾವ್ ಯಾರು ನೋಡಿದ್ರು?
ಹಂಗ ಕಾಕ ಅಲ್ಲಿ ಅಲ್ಲಿ ಮಠ ಹೋಗಿತ್ತದು.
ಹಾಂ, ಯಾರು ನೋಡಿದ್ರು?
ಹಾಂ, ಅತ್ತಿಯಾರು ನೋಡಿದ್ರು.
ಹಾಂ
ಕಾಲು ಇನ್ನೊಂದ್ ಸ್ವಲ್ಪ ಕಾಲಾಡ್ತಿದ್ಲ ನಮ್ಮ ಅತ್ತಿ.
ಹಾಂ
ಅದು ನೋಡಿ ಬಹಳ ಎಡಿ ಹತ್ಬಿಟ್ಟೈತದು.
ಓ
ಹೊಳ್ಳಿ ನಾ ನೋಡಿದೆ ಆಗಲೇ ಬಂದು ನಿನ್ ತೋರ್ಸಿಲ್ ಮಾತಿಲ್ಲ ಅಡ್ಡಾಡ್ತೇವ ನೀನು ಹಗುರ್ಕ ನೋಡಿ ಹುಷಾರ ಅಂತಂದು ಅಂತ.
ಹಿಡಿತಾರೆ.
ಹ್ಞೂ
ತಿನ್ನಕ್ಕಾಗದೆ ತಿಂತಾ ಇರ್ತದೆ.
ಅಂತದ ಮೇಲೆ ನೋಡಿ ಎಷ್ಟು ಹೊಡೆದೈತಿ. ಏನೋ ನುಂಗೈತದ ಸರ್ ನುಂಗೈತಿ.
ನುಂಗೈತಲ್ಲ, ನುಂಗ್ತಾ ಐತದು.
ಹೌದು ಸರ. ಓ ಕರೆಕ್ಟ್, ಹೌದು, ನುಂಗ್ತಾ ಇದ್ದಾರೆ. ನಾಗರವ್ರು ಉಣೋ ಸರ್ ಅದು.
ಹ್ಞೂ ನುಂಗ್ತಾ ಐತದು.
ಹ್ಞೂ,
ಹಾಂ, ಅದೇ
ಏನೋ ನುಂಗತೈತಿ. ನುಂಗ ನಾಗರಾವ್ ಅಂತ ಸರ್.
ಕಪ್ಪೆ.
ಕಪ್ಪೆ ಕಪ್ಪೇರ.
ಹ್ಞೂ ತಿನ್ನಮ್ಮ. ನಾವು ಡಿಸ್ಟರ್ಬ್ ಮಾಡಿದ್ರೆ ಈಗ ಅದು ಉಗಿದ್ಬಿಡ್ತತೆ.
ಹ್ಞೂ ಹೌದ್ರಾ?
ಹಾಂ,
ಹ್ಞೂ ಹ್ಞೂ ನೋಡಿ ಸರ್, ನೀವು ಹೇಳ್ದ ಕರೆಕ್ಟ್. ಹ್ಞೂ
ಅದು ಪಾಪ ತಿಂತಾ ಐತೆ.
ಹೌದ್ರಾ?
ನಾವು ಅದೇನೋ ಡಿಸ್ಟರ್ಬ್ ಮಾಡೋಕ್ಕೆ ಹೋದರೆ ಬಿಟ್ಬಿಡ್ತದೆ.
ಇವಾಗ ನುಂಗ್ತ ನೋಡಿ. ಹಾಂ, ಅವ್ರು ಹೇಳೋದು ಕರೆಕ್ಟ್ ಅದ.
ಹಾಂ.
ನುಂಗ್ ನೋಡೋದು ಕಾಕ ಅಲ್ಲಿ ಕುಂತೈತೆ ಅದು.
ಹ್ಞೂ ಹ್ಞೂ
ಎಡಿ ಹಂಗ ಎತ್ತತ್ತದು ಅಲ್ಲೇ ಅಲ್ಲೇ ಸೈಡು.
ಓ.
ಎತ್ತೆತ್ತಿ ಹಂಗ ಹಿಂಗೆ ಮಾಡ್ತು. ನಮ್ಮ ಅತ್ತಿಗೆ ಹಿಂಗೆ ಮಾಡ್ತಂತ.
ಹಾಂ.
ಹ್ಞೂ, ಬಚ್ಕೊಂಡು ಕಾಲ ಇಡ್ತೀನಿ ಅಯ್ಯೋ ನಾನು ಅಂತ ಅಂದ್ಲು ಅಮ್ಮ.
ಈಗ ನನ್ನ
ಈ ಸಿನಿಮಾಗ ಇವತ್ತು ನೋಡ ಹಾವು
ಹಂಗೆ ನಾನು
ನೋಡ್ಕಾಕದ ಹೆಂಗ್ ಮಾಡತ್ತ ಅದು.
ಅದೇ.
ಸರ್ಪನ ಮ್ಯಾಗ ಇದು ನೋಡಿ ನಾ ಮ್ಯಾಗ ಐತಿ ನೋಡು. ತಬಾಕದೆ.
ಇಲ್ಲ, ಅವ್ರು ಅದಾರಲ್ಲ, ಎಲ್ಲಿ ಹೋಗಲ್ಲ ಅದು.
ಹ್ಮ್ ನೋಡು ತಿನ್ನುತನ.
ಹ್ಞೂ.
ಇನ್ನೂ ಹೋಗ್ಬೇಕದು ಬಾಡಿ ಅಲ್ಲಿವರೆಗೂ ಹೋಗುತ್ತೆ ಹಿಂಗೆ.
ಹ್ಮ್
ಆಯ್ತಾನು ಬಂಗಾರಿ?
ನನ್ನ ಕಾರ್ಡ್.
ವಾಯ್ಸರ ಬರುತ್ತೆ. ತಿನ್ಕೊಂಡವ್ವ? ಅಲ್ಲಲ್ಲಲ್ಲಲ್ಲೇ. ಅದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು ನುಂಗೋಕೆ.
ಹ್ಞೂ
ಯಾವಾಗ ನಾನು ಸ್ವಲ್ಪ ಹಿಂಗೆ ಎತ್ಕೊಂಡು ಈ ಕಡೆ ಬಂದಲ್ಲ, ಸ್ವಲ್ಪ ಬಾಡಿ ಫ್ರೀ ಆಯ್ತು ಅದಕ್ಕೆ.
ಹ್ಞೂ ಹ್ಞೂ. ಹೌದು ರೀ.
ನೋಡಿ ಇವಾಗ ಎಷ್ಟು ಚೆನ್ನಾಗಿ ತಿಂತಾಯಿತ್ತು.
ಹ್ಮ್ ಫಸ್ಟ್ ಕಾಕ ಅಲ್ಲಿ ಪೈಪ್ ಐತಲ್ಲ, ಅಲ್ಲಿ ಮಠ ಹೋಗೈತದು.
ಹ್ಞೂ
ನಾವು ನಾನು ನಮ್ಮ ಅತ್ತಿ ಬಾಯಣ ನಿಂತು ಅಲ್ಲಿ ಅಲ್ಲಿಗೆ ಸ್ಟಾಪ್ ಆತು. ಹೊಳ್ಳಿ ನಾನು ಬಟ್ಟೆ ಹೋಗಿ ಕುಂತೀನಿ ನೋಡು, ಹೊಳ್ಳಿ ಈ ಕಡೆ ಬಂದೈತದು.
ಇರ
ಅಲ್ಲಿ ಕುಂತೈತಿ, ಅಲ್ಲೇ ಇತ್ತದು.
ಹ್ಞೂ. ಇವಾಗ ಪೂರ್ತಿ ನುಂಗ್ತು ನೋಡಿ ಸರ.
ಹ್ಮ್
ನುಂಗ್ದಾ?
ಆಯ್ತು ನೋಡಿರಿ.
ಇನ್ನೂ ಇನ್ನೂ ಸಾಲ ಮಾಡ್ತಾನ ಒಳಗಡೆಗೆ.
ಹ್ಮ್.
ಹೋಗ್ಬೇಕು.
ಕ್ಯಾಪ್.
ಜೈ ಶ್ರೀ.
ಅಲ್ಲಿ.